ನನ್ನ ಪಕ್ಷ ನಿಷ್ಠೆ ಹಾಗೂ ನನ್ನ ಶ್ರಮ ನೋಡಿ ಸೂಕ್ತ ಸಂದರ್ಭದಲ್ಲಿ ಮಾನ್ಯ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಹಾಗೂ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ನನಗೆ ಈ ಲೋಕಸಭಾ ಟಿಕೆಟ್ ಅನ್ನು ಕೊಟ್ಟು ನಿಮ್ಮ ಬಳಿಗೆ ಕಳಿಸಿದ್ದಾರೆ. ಯುವಕರಿಗೆ ಕೆಲಸ ಇಲ್ಲ, ಆ ಕೆಲಸ ತರುವಂತ ಕೆಲಸ ನಾನು ಮಾಡ್ತೀನಿ. ಒಳ್ಳೆ ಕಾಲೇಜ್ಗಳಂತೂ ನಮ್ಮ ಸುಧಾಕರಣ್ಣ ಮಿನಿಸ್ಟರ್ ಆದ್ಮೇಲೆ ಹಲವಾರು ಕಾಲೇಜ್ಗಳು ತರ್ತಾರೆ. ಆದ್ರೆ I I T A M ಎಸ್ಗಳು ಬರಬೇಕಾಗಿದೆ ಕೋಲಾರ ಜಿಲ್ಲೆಗೆ, ಅದನ್ನು ತರುವಂತ ಕೆಲಸ ನಾನು ಮಾಡ್ತೇನೆ. ಮುಖ್ಯವಾಗಿ ನಮ್ಮ ರೈತ ಬಂಧುಗಳಿಗೆ ಕಾಡ್ತಾರ ನೀರಿನ ಸಮಸ್ಯೆ ಏನಿದೆ, ಆ ನೀರಿನ ಸಮಸ್ಯೆ ನೀಗಿರುವಂತ ಕೆಲಸ ಮಾಡ್ತೇನೆ. ರೈತರು ಸಬ್ಸಿಡಿಗಳು ಪಡ್ಕೋಬೇಕು, ಆದಾಯ.